ಬಿ ಎಸ್ ಸಿ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಷಯದಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಎಂಟು ಅನ್ನಯಜ್ಞ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬರೆದಿರ್ತಕ್ಕಂತಹ ಅನ್ನಯಜ್ಞ ಅಧ್ಯಾಯದ ಭಾಗ ಒಂದು ವಿಡಿಯೋ ಅಂತ ಹೇಳ್ತೀನಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕೃತಿಕರ್ತರ ಪರಿಚಯ ಅಂದರೆ ದ ರಾ ಬೇಂದ್ರೆ ಅವರ ಸಂಕ್ಷಿಪ್ತ ಪರಿಚಯ ಮತ್ತು ಅವರ ಕವನದ ಅನ್ನಯಜ್ಞ ಕವನದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕರ್ತ್ಯ ಕೃತಿ ಪರಿಚಯವನ್ನು ನೋಡೋದಾದ್ರೆ, ಅಂಬಿಕಾ ತನಯದತ್ತ ಕಾವ್ಯನಾಮದಿಂದ ಪ್ರಖ್ಯಾತರಾದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಕನ್ನಡ ನವೋದಯ ಕಾವ್ಯದ ಹಳೆಯ ತಲೆಮಾರಿನ ಪ್ರಮುಖ ಕವಿಗಳಲ್ಲಿ ಭಾವಗೀತಕಾರರಲ್ಲಿ ಒಬ್ಬರು. ಹದಿನೆಂಟುನೂರ ತೊಂಬತ್ತಾರರ ಜನವರಿ ಮೂವತ್ತೊಂದರಂದು ಧಾರವಾಡದ ಸಾಧನಕೆರೆಯಲ್ಲಿ ಜನಿಸಿದ ಬೇಂದ್ರೆಯವರ ತಂದೆ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬಿಕೆ ಅಥವಾ ಅಂಬವ್ವ. ಇವರ ಮನೆತನದ ಮೂಲ ಹೆಸರು ಟೋಸರ. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿದ ಬೇಂದ್ರೆಯವರು ಪುಣೆಯ ಕಾಲೇಜಿನಿಂದ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಬಿ ಎ ಪದವಿ ಪಡೆದರು. ತದನಂತರದಲ್ಲಿ ತಾವು ಹಿಂದೆ ಕಲಿತಿದ್ದ ಹೈಸ್ಕೂಲಿನಲ್ಲಿಯೇ ಅಧ್ಯಾಪಕರಾಗಿ ಸೇರಿಕೊಂಡರು. ಅಂದಿನಿಂದ ಬೇಂದ್ರೆ ಮಾಸ್ತರ್ ಎಂಬ ಖ್ಯಾತರಾದರು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಎಂ ಎ ಮಾಡಿಕೊಂಡು ಕೆಲಕಾಲ ಸೊಲ್ಲಾಪುರದ ಡಿ ಎ ವಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದವರು ಬೇಂದ್ರೆಯವರು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಬೇಂದ್ರೆಯವರು ಧಾರವಾಡದಲ್ಲಿ ತಮ್ಮ ವಾರಿಗೆಯ ಸ್ನೇಹಿತರೊಡನೆ ಸೇರಿ ಕಟ್ಟಿದ ಗೆಳೆಯರ ಗುಂಪು ಅಂದಿನ ಕಾಲದ ಬೇಂದ್ರೆಯವರ ಸಾಹಿತ್ಯ ಕೃಷಿಗೆ ಬಹು ಮುಖ್ಯವಾದ ಪಾತ್ರವನ್ನ ವಹಿಸಿತು. ಸಾಹಿತ್ಯ ರಚನೆ ಬೇಂದ್ರೆಯವರ ಮೊದಲ ಒಲವು. ಅವರು ಪ್ರಥಮ ಕಾವ್ಯ ಸಂಕಲನ ಕೃಷ್ಣಕುಮಾರಿ ಕಾಲೇಜಿನಲ್ಲಿ ಓದುತ್ತಿರುವಾಗಲೇ ಕವಿತೆಗಳನ್ನು ಕಟ್ಟಿದರು. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಅವರ ಮೊದಲ ಕವನ ಪ್ರಭಾತ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಬೇಂದ್ರೆಯವರು ಒಬ್ಬ ವರಕವಿಯಾಗಿ ಪ್ರಸಿದ್ಧಿ ಪಡೆದರು. ಇನ್ನು ಇವರ ಕೃತಿಗಳನ್ನು ನೋಡೋದಾದ್ರೆ ಗರಿ, ಕಾಮಕಸ್ತೂರಿ, ಮೂರ್ತಿ, ಸೂರ್ಯಪಾನ, ನಾದಲೀಲೆ, ಸಖಿಗೀತೆ, ನಾಕುತಂತಿ ಇವು ಕವಿ ಬೇಂದ್ರೆಯವರ ಕೆಲ ಪ್ರಮುಖ ಕವನ ಸಂಕಲನಗಳು. ಬೇಂದ್ರೆಯವರ ಸಾಹಿತ್ಯ ಸೇವೆಯನ್ನ ಪರಿಗಣಿಸಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಅವರ ನಾಕುತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಅವರ ಅರಳು ಮರಳು ಕವನ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಕರ್ನಾಟಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಲಭಿಸಿದವು. ಹತ್ತೊಂಬತ್ತು ನೂರ ನಲವತ್ಮೂರರಲ್ಲಿ ಶಿವಮೊಗ್ಗದಲ್ಲಿ ಜರುಗಿದ ಇಪ್ಪತ್ತೇಳನೆಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಬೇಂದ್ರೆಯವರು ಅಧ್ಯಕ್ಷರಾಗಿದ್ದರು. ಎಷ್ಟು ಬೇಂದ್ರೆಯವರ ಸಂಕ್ಷಿಪ್ತ ಪರಿಚಯವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಅನ್ನಯಜ್ಞ ಕವನದ ಸ್ವಾರಸ್ಯವನ್ನ ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಅನ್ನದಾನ ಮಹಾಯಜ್ಞ ಎಂಬುದನ್ನು ಅನ್ನಯಜ್ಞ ಕವನ ಪ್ರತಿಪಾದಿಸುವುದು ಹೇಗೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ವರ್ಗ ವೈಷಮ್ಯಕ್ಕೆ ಕಾರಣವಾದ ಅನ್ನ ಸಮಾನತೆ ಯಜ್ಞಕ್ಕೆ ಕಾರಣವಾಗಬೇಕೆಂಬ ಕವಿಯ ಆಶಯ ಅನ್ನಯಜ್ಞ ಕವನದಲ್ಲಿ ವ್ಯಕ್ತವಾದ ಬಗೆಯನ್ನ ಕುರಿತು ವಿಶ್ಲೇಷಿಸಿ. ಈ ಅಷ್ಟು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಸಂಪೂರ್ಣವಾದಂಥ ಉತ್ತರವನ್ನು ನೋಡೋದಾದ್ರೆ, ಉತ್ತರ: ಅನ್ನಯಜ್ಞ ಕವಿ ದ ರಾ ಬೇಂದ್ರೆಯವರ ಅನ್ನ ಅವತಾರವನ್ನ ಕುರಿತು ಶ್ರೇಷ್ಠ ಕವನಗಳಲ್ಲಿ ಒಂದು. ಅನ್ನವನ್ನ ಅನ್ನಬ್ರಹ್ಮ ಎಂದು ಗೌರವಿಸಿ ಅದನ್ನು ದೇವಿ ಸ್ಥಾನದಲ್ಲಿಟ್ಟು ವಿಶಿಷ್ಟ ಕವಿ ಬೇಂದ್ರೆಯವರು ಅನ್ನದ ಹಂಚಿಕೆಯಲ್ಲಿ ಅನ್ಯಾಯವಾಗುತ್ತಿದೆ. ಈ ಅನ್ಯಾಯ ವರ್ಗ ವೈಷಮ್ಯಕ್ಕೆ ಕಾರಣವಾಗಿದೆ. ಈ ಅನ್ಯಾಯ ಕೊನೆಗೊಂಡು ಅನ್ನದಾನ ಮಹಾಯಜ್ಞ ನಡೆಯಬೇಕು. ಒಂದಾದಾಗ ಮಾತ್ರವೇ ಸಮಾನತೆ ಸಾಧ್ಯ ಎಂಬ ಕವಿ ಆಶಯ ಈ ಕವನದ್ದು. ಅನ್ನದಲ್ಲಿ ಅನ್ಯಾಯವಾಗುತ್ತಿರುವ ಪರಿಣಾಮವನ್ನ ಈ ಕವನ ಅತ್ಯಂತ ಧ್ವನಿಪೂರ್ಣವಾಗಿ ಕಟ್ಟಿಕೊಡುತ್ತದೆ. ಅನ್ನದಲ್ಲಿ ಆಗುತ್ತಿರುವ ಅನ್ಯಾಯದ ಪರಿಣಾಮವಾಗಿ ಕೂಸುಗಳಿಗೆ ಹಾಲಿಲ್ಲದಂತಾಗಿದೆ. ಪಶುಬಲಿಯೇ ನಡೆಯುತ್ತಿದೆ. ಕಾಳು ಇದೆ, ಆದರೆ ಅದು ಶ್ರೀಮಂತರ ಮನೆಯಲ್ಲಿದೆ. ಬಡವರ ಮನೆಯಲ್ಲಿ ಮಾತ್ರ ಕೂಳಿಗೂ ಗತಿಯಿಲ್ಲ. ಜನಕ್ಕೆ ಶ್ರೀಮಂತಿಕೆಯ ಹಣದ ಹುಚ್ಚು ಹಿಡಿದಿದೆ. ಇದರ ಪರಿಣಾಮವಾಗಿ ಬಡವರ ಕತ್ತಲೆಯ ಬದುಕಿಗೆ ಬೆಳಕೇ ಇಲ್ಲದಾಗಿ ಲೋಕಕ್ಕೆ ಹಸಿವಿನ ಬೆಂಕಿ ಬಿದ್ದಿದೆ. ಶ್ರೀಮಂತಿಕೆಯ ವ್ಯವಸ್ಥೆಯಲ್ಲಿ ಎಲ್ಲ ಇದೆ, ಆದರೆ ಬಡವರಲ್ಲಿ ಅಥವಾ ಬಡ ವ್ಯವಸ್ಥೆಯಲ್ಲಿ ಏನೊಂದೂ ಇಲ್ಲ. ಮನುಷ್ಯನಿಗೆ ಬಹುಮುಖ್ಯವಾಗಿ ಬೇಕಾಗಿದ್ದು ಹಸಿವನ್ನ ತಣಿಸುವ ಅನ್ನ. ಅಂತೆಯೇ ಬೇಕು ಎಂಬ ಹೊತ್ತಿಗೆ ಸಾಕು ಎಂಬಂತೆ ನೀಡು, ಹಸಿದ ಹೊಟ್ಟೆ ನೆತ್ತಿಗೆ ಬೆಣ್ಣೆ ಎಣ್ಣೆ ಎರೆಯ ಬನ್ನಿ ಎಂದು ಬಹು ಮಾರ್ಮಿಕವಾಗಿ ಹೇಳುವುದು. ಇದ್ದವರಿಗೆ ತಿನ್ನುವುದೇ ಬಹುಮುಖ್ಯವಾದ ಸಂಗತಿ. ಅದನ್ನೇ ಕವಿ ಬೇಂದ್ರೆಯವರು ಬರುವ ಸಾವನ್ನ ನೆನೆದು ಕೆಲವು ಹೆಚ್ಚಿಗೆ ತಿನ್ನುತ್ತಲಿವೆ ಎಂದು ಹೇಳುತ್ತಾರೆ. ಇನ್ನು ಹೊಟ್ಟೆ ಕಿಚ್ಚಿನ ಜನರಿಗೆ ಎಷ್ಟು ಕಾಳಿದ್ದರೂ ಸಾಲುವುದಿಲ್ಲ. ಇದನ್ನೇ ಕವಿ ಜನರಿಗಿರುವ ಹೊಟ್ಟೆ ಕಿಚ್ಚಿಗೆ ಈಗ ಕಾಳು ಸಾಲದು ಎನ್ನುತ್ತಾರೆ. ಅಷ್ಟೇ ಅಲ್ಲ, ಈ ಹೊಟ್ಟೆ ಕಿಚ್ಚನ್ನ ಕಂಡು ಕಂಡು ರೊಚ್ಚಿಗೇಳುವ ಅಗತ್ಯವೂ ಇಲ್ಲವೆಂದು ಎಚ್ಚರಿಸುತ್ತಾರೆ. ಏಕೆಂದರೆ ಹೊಟ್ಟೆ ಕಿಚ್ಚಿನ ಹುಚ್ಚಿಗೆ ಪಿಶಾಚಿಯೇ ಹುಟ್ಟಿಕೊಳ್ಳುತ್ತದೆ. ಬಾಳೆಯಲ್ಲಿ ತಾಳ್ಮೆ ಬೇಕು. ಬದುಕಬೇಕು ಎಂದರೆ ಬಚ್ಚ ಬರಿಯೇ ನೊಂದರೆ ಆಗದು. ಹಾಗೇನಾದರೂ ಬದುಕಬೇಕೆಂದರೆ ಬಚ್ಚ ಬರಿಯೇ ನೊಂದದ್ದೇ ಅದರ ಜೀವನವೇ ನಾಶವಾಗಬಹುದು ಎನ್ನುತ್ತಾರೆ ಕವಿ ಬೇಂದ್ರೆ. ಆದರೆ ವಿಪರ್ಯಾಸವೆಂದರೆ ಕಾಯುವ ಕೈಗಳೇ ಕೊಲ್ಲುತ್ತಿರುವುದು. ಯಾರೂ ಮರಣದತ್ತ ನಡೆಯುವುದಿಲ್ಲ. ಸಾವಿಗಾಗಿ ತಪ್ಪಿಸುವವರು ಬಾಳ ಬೀಜ ಹಿಡಿಯುವುದಿಲ್ಲ. ಹಸಿವಿನ ಪರಿಣಾಮವಾಗಿ ಕಣ್ಣೀರಿನ ಕಡಲ ನಡುವೆ ಲೋಕಗಳೇ ತೇಲುತ್ತಿವೆ. ಅಂತೆಯೇ ಕವಿ ಇದ್ದ ನೆಲವನ್ನ ಹೊಲ ಮಾಡಿ ಕಾಳನ್ನ ಬಿತ್ತಬೇಕು. ಬದುಕಲಿರುವ ಬಾಯಿಗಳಿಗೆ ಅನ್ನದ ತುತ್ತ ಬೇಕು. ಅನ್ನದಾನ ಮಹಾಯಜ್ಞ. ಅನ್ನಹೀನನಾದವನು ಆಳಲಾರನು. ಅನ್ನ ಮುಚ್ಚಿ ಬಾಳಲೆಳಸುವವನು ಮಹಾಕಳ್ಳನು. ನೆಲದ ಹುರುಳಿನಲ್ಲಿ ಹುರುಳಿಗಿಂತ ಜೊಳ್ಳೇ ಹೆಚ್ಚು. ಮತ್ತೆ ನೆಲದ ಎದೆಯ ಮೇಲೆ ತೆನೆಯ ಧ್ವಜ ನಿಲ್ಲಲಿ.
ಸಾವಿಗಿಂತ ಬಾಳು ಮೇಲು ಎಂಬ ಮಾತು ಗೆಲ್ಲಲಿ. ವಿಷದ ಒಡಲಿನಿಂದ ರಸದ ಊಟ ಚಿಮ್ಮಿ ಚೆಲ್ಲಲಿ. ಕವಿ ಬಲ್ಲ ಸೊಲ್ಲಲಲ್ಲಿ ಪ್ರೇಮವೇ ಹೆಣ್ಣಾಗಿ ಬರಲಿ. ಹೊನ್ನನ್ನು ನೆಕ್ಕಿ ಇಲ್ಲಿ ಬಾಳುವವರಿಲ್ಲ. ಅನ್ನಗಳಿರ ಅನ್ನವನ್ನು ಸೂರೆ ಮಾಡಿರಿ, ಅನ್ನದಲ್ಲಿ ಮಣ್ಣ ಕಲಿಸಬೇಡಿರಿ ಎಂದು ಬಹು ಮಾರ್ಮಿಕವಾಗಿ ಹೇಳುತ್ತಾ ಅನ್ನದ ಮಹತ್ತೆಯನ್ನ ಎತ್ತಿ ಹಿಡಿಯುತ್ತಾರೆ ಕವಿ ಬೇಂದ್ರೆಯವರು. ಇಷ್ಟು ಈ ಅಧ್ಯಾಯದ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನ ನಾನು ಮಾಡಿದ್ದೇನೆ. ಇದೇ ರೀತಿ ಮುಂದಿನ ಕ್ಲಾಸಲ್ಲಿ ಇದರ ಮುಂದುವರೆದ ಭಾಗವನ್ನು ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.